ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರತಕ್ಕಂಥ ವಿವಿಧ ಕಾಮಗಾರಿಗಳಿಗೆ ಕುಡಚಿ ಶಾಸಕರಾದ ಶ್ರೀ ಮಹೇಂದ್ರ ಕಲ್ಲಪ್ಪ ತಮ್ಮಣ್ಣವರ್ ಇವರು ಇಂದು ಚಾಲನೆ ನೀಡಿದರು. ಅಲ್ಕನೂರ ಗ್ರಾಮದ ಚಿಂಚಲಿ ಮುಖ್ಯ ಕಾಲುವೆಗೆ ಅಂದಾಜು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೇತುವೆ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದರು. ಮೋರ್ಬೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಅಂದಾಜು ಐವತ್ತೆರಡು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಮೂರು ಹೆಚ್ಚುವರಿ ಕೊಠಡಿಗಳ ಉದ್ಘಾಟನೆಯನ್ನು ನೆರವೇರಿಸಿದರು. ನಿಲಜಿ ಗ್ರಾಮದ ಚಿಂಚಲಿ ಮುಖ್ಯ ಕಾಲುವೆಗೆ ಸಿಎಚ್ ಎಂಟು ಪ್ಲಸ್ ಇನ್ನೂರರಲ್ಲಿ ಸೇತುವೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕುಡಚಿ ಪಟ್ಟಣದಲ್ಲಿ ಅಂದಾಜು ಹದಿನೇಳು ಲಕ್ಷದಲ್ಲಿ ನಾಡ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಬಹುದಿನಗಳ ಬೇಡಿಕೆಯಾಗಿದ್ದ ಕುಡಚಿ ಪಟ್ಟಣದಲ್ಲಿ ಎಸ್ಸಿಪಿ ಟಿಎಸ್ಪಿ ಯೋಜನೆ ಅಡಿಯಲ್ಲಿ ಅಂದಾಜು ಐವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ, ಡಾಕ್ಟರ್ ಅಂಬೇಡ್ಕರ್ ನಗರದಲ್ಲಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು.
ಬಯಸುತ್ತೇನೆ. ಅದೇ ರೀತಿ ನಮ್ಮೂರಿನ ಹಿರಿಯರಾದ ಮುರಾರಿ ಬಾನೆಯವರು ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಹಾಗೂ ನಮ್ಮ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರದೀಪ್ ಅವರು ಆಗಮಿಸಿದ್ದಾರೆ.
ನಿಮ್ಮ ಕ್ಲಿಯರ್ ಬರ್ತಾವೆ, ಇದ್ಯಾಕೆ ಬರತ್ತೆ?
ಅವರಿಗೂ ಕೂಡ ತಮ್ಮ ಊರಿನ ನಮ್ಮೂರಿನ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ.
ಅಡ್ಜಸ್ಟ್ಮೆಂಟ್ ಸರ್.
ಹಾಗೂ ನಮ್ಮ ಬಸವರಾಜನ ಸನದಿ ಅವರು ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತ ಬಯಸುತ್ತೇನೆ. ಹಾಗೂ ನಮ್ಮ ದೇವಸ್ಥಾನದ ಅಧ್ಯಕ್ಷರಾದ ನಾರಾಯಣ್ ಕ್ಷೀರ್ಸಾಗರ್ ಅವರು ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪರಮಾನಂದವಾಡಿ ಗ್ರಾಮದ ಹಿರಿಯರಾದ ಸತಪಣ್ಣ ಅಂಬಿಯವರು ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತ ಬಯಸುತ್ತೇನೆ. ಹಾಗೂ ಪತ್ರಕರ್ತ ಮಿತ್ರರು ಹಾಗೂ ಸುತ್ತಮುತ್ತಲಿನ ಹಳ್ಳಿಯವರು, ಅಧಿಕಾರಿಗಳು ಅಂತೇಳಿ ವಿಚಾರ ಮಾಡಿ ನಮ್ಮ ನಾರಾಯಣ ಅಜ್ಜ ಅವರು ನಮ್ಮ ಸುತ್ತಮುತ್ತಲಿನ ಜನರು ಕೂಡಿಕೊಂಡು ಈಗ ಹದಿನೈದು ವರ್ಷ ಹಿಂದುಗಡೆ ಇಲ್ಲೊಂದು ಶ್ರೀಕೃಷ್ಣ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದೀವಿ. ಈಗ ಹದಿನೈದು ವರ್ಷಗಳಿಂದ ಪ್ರತಿ ವರ್ಷ ನಾವು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವಿಲ್ಲಿ ಗುಡಿ ಮುಂದಿನ ದಿನಗಳಲ್ಲಿ ಆಧ್ಯಾತ್ಮಿಕವನ್ನು ಬೆಳೆಸಬೇಕು, ಜನರಿಗೆ ಯಾವ ರೀತಿ ಶಿಕ್ಷಣ ಕೊಡಬೇಕು ಅದೇ ರೀತಿ ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಜಾತಿ ಧರ್ಮ ಅನ್ನೋದು ಯಾವುದೇ ಇಲ್ಲ ಇಲ್ಲಿ. ಆ ಜಾತಿ ಧರ್ಮ ಮಾಡಿ ನಾವು ಈ ಧರ್ಮದವರು ಈ ಇದನ್ನು ಸ್ಥಾಪನೆ ಮಾಡಬೇಕು, ಆ ಧರ್ಮದವರು ಅದನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲ. ನಮ್ಮ ಈ ಒಂದು ಉಪಾಸಕರಾದ ಬಾಪು ತಾಶೇವಲಿಯವರು ಮುಸ್ಲಿಂ ಜನಾಂಗದವರು ಆದರೂ ಕೂಡ ಈ ಒಂದು ಶ್ರೀಕೃಷ್ಣ ದೇವಸ್ಥಾನವನ್ನು ಅತಿ ವಿಜೃಂಭವಾಗಿ ಅಲ್ಲಿ ದೊಡ್ಡ ದೇವಸ್ಥಾನವನ್ನು ಉಗಾರದಲ್ಲಿ ನಿರ್ಮಿಸಿದ್ದಾರೆ. ಅದೇ ರೀತಿ ನಿರ್ಮಾ ನಾವು ಒಂದು ಇಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ. ಯಾಕಂದ್ರೆ ಹಿಂದಿನ ದಿನಗಳಲ್ಲಿ ಸುಟ್ಟಟ್ಟಿ ಕ್ರಾಸ್ ಮೇಲೆ ನಾವು ಸಣ್ಣಾಗಿದ್ದಾವ್ರಿ ಸರ್, ಶಾಲಿಗೆ ಹೋಗ್ಬೇಕಾದ್ರೆ ಇಲ್ಲಿ ಭಯದ ವಾತಾವರಣ ಇತ್ತು. ಆ ಭಯದ ವಾತಾವರಣ ಇವತ್ತಿಲ್ಲ. ಅದಕ್ಕೆ ಕಾರಣ ನಮ್ಮ ದೇವಸ್ಥಾನ ಆಗಲಿ ಅಥವಾ ಈಗ ಇರ್ತಕ್ಕಂಥ ಜನ್ರೇಷನ್ ಆಗಲಿ ಅನ್ನೋ ಒಂದು ಉದ್ದೇಶ ಐತಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು ದೊಡ್ಡದಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಆಧ್ಯಾತ್ಮಿಕ ಚಿಂತನೆಯನ್ನು ಬೆಳೆಸೋನು ಅನ್ನೋ ಒಂದು ಉದ್ದೇಶ ಐತಿ. ಅದಕ್ಕೆಲ್ಲರೂ ಸಹಕಾರ ನೀಡಬೇಕು. ಅದೇ ರೀತಿಯಾಗಿ ಆ ಒಂದು ಸಹಕಾರ ಅರ್ಥವಾಗಿ ನಮಗೆ ಸಹಾಯವನ್ನು ಮಾಡಿದ್ದಾರೆ ಮಹೇಶನ ತಮ್ಮಣ್ಣವರವರು. ಅವರಿಗೂ ಕೂಡ ಈ ಒಂದು ಫ್ಲವರ್ ಬ್ಲಾಕ್ ನಿರ್ಮಾಣ ಮಾಡಿ ನಿರ್ಮಿಸಲು ಈಗ ನಮಗೆ ಬಂದು ಇಲ್ಲಿ ಪೂಜಾ ಕಾರ್ಯಕ್ರಮ ನಿರ್ಮಿಸಿದ್ದಾರೆ. ಅವರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನು.
ಸುಟ್ಟಟ್ಟಿ ಗ್ರಾಮದ ಕುಡಚಿ ಜಮಖಂಡಿ ರಸ್ತೆಯಿಂದ ಕಲ್ಮೇಶ್ವರ ನಗರದ ಒಂದು ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಅಂದಾಜು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಶ್ರೀಕೃಷ್ಣ ದೇವಸ್ಥಾನದ ಆವರಣದಲ್ಲಿ ಪಿವರ್ಸ್ ಬ್ಲಾಕ್ ಅಳವಡಿಸುವ ಕಾಮಗಾರಿಗೆ ಅಂದಾಜು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾನ್ಯ ಶಾಸಕರನ್ನು ಸತ್ಕರಿಸಿ ಸನ್ಮಾನಿಸಿದರು. ಇದೇ ವೇಳೆಯಲ್ಲಿ ಕುಡಚಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಗುತ್ತಿಗೆದಾರರು ಉಪಸ್ಥಿತರಿದ್ದರು. ವರದಿ ವಿದ್ಯಾಧರ್ ಕಮತೆ, ಕುಡಚಿ.
ಮಹೇಶ್ ತಮ್ಮಣ್ಣವರು ಆಗಮಿಸಿದ್ದಾರೆ. ಅವರಿಗೆ ಐವತ್ತು ಲಕ್ಷ ಹಣವನ್ನು ಈ ಕೆಲಸಕ್ಕೆ ಬಿಡುಗಡೆ ಮಾಡ್ತಾರೆ. ಅವರಿಗೆ ಮಹೇಶ್ ನಡುವೆ ಮಾತಾಡ್ತಾರೆ.
ಮಹೇಶ್, ಕೈ ತೆಗಿಲ್ಲ, ಕೈ ತೆಗಿಲ್ಲ ನೋಡ್ರಿ. ಅಂಬೇಡ್ಕರ್ ಭವನದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಮಹೇಶ್ ಅಣ್ಣ ತಮ್ಮನವರು ಬಂದಿದ್ದಾರೆ. ಆ, ಒಂದು ಕುರ್ಚಿ ಊರ ಪರವಾಗಿ, ನಮ್ಮ ಭವನದ ಎಲ್ಲ ಜನರ ಪರವಾಗಿ ಶಾಸಕರೇ ಮತ್ತೊಮ್ಮೆ ಸ್ವಾಗತವನ್ನು ಘೋಷಿಸ್ತೇನೆ ಸರ್. ಅದೇ ರೀತಿಯಾಗಿ ಶಾಸಕರು ಬಹ ಬಹಳ ದಿನ ಬಹುದಿನ ಬೇಡಿಕೆ ಆದ ನಮ್ಮ ಏನು ಭವನ ಬರುವ ರೋಡ ತುಂಬ ಹದಗೆಟ್ಟಿತ್ತು. ಆ ರೋಡನ್ನು ಗಮನಿಸಿ ಅವರು ಸ್ವತಃ ಒಂದು ಸಲ ನಡ್ಕೋತ ಈ ರೋಡಿಗೆ ಬಂದಿದ್ರು. ಇವೆಲ್ಲ ನಮ್ಮ ಗಣ್ಯರು ಇದ್ದರು. ಆ ದಿನ ಬಂದು ಭವನ್ಗೂ ವಿಸಿಟ್ ಮಾಡಿದ್ರು. ಅದಕ್ಕಾಗಿ ಶಾಸಕರು ಒಂದು ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟು ತಂಬೋಲಿ ಕೋರ್ಟಿಂದ ಭವನವರೆಗೆ ಸಿ ಸಿ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಒಂದು ಆರ್ಡರ್ ಅನ್ನು ಕೊಟ್ಟಿದ್ದಾರೆ. ಈಗ ಪೂಜಾ ಮಾಡ್ತಾ ಇದ್ದಾರೆ. ಅದಕ್ಕೆ ಕೂಡ ಸ- ಸಾಹೇಬರಿಗೆ ಧನ್ಯವಾದಗಳು. ನಮ್ಮ ಊರಿನ ಎಲ್ಲ ಆ, ಜನರ ಪರವಾಗಿ ನನಗೂ ನನ್ನ ಗಮನಕ್ಕಿದೆ ಸರ್. ಮತ್ತೊಮ್ಮೆ ಅಣ್ಣವರೇ, ತಮಗೆ ಒಂದು ರಿಕ್ವೆಸ್ಟ್, ಒಂದು ಮನವಿ ಮಾಡ್ತೀವಿ. ನಮ್ಮ ಭವನಿಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. ತಾವು ಆ, ಸಮಾಜ ಕಲ್ಯಾಣ ಇಲಾಖೆದಾಗ ಹೇಳಿ ಅದು ಎಪ್ಪತ್ತೈದು ಲಕ್ಷ ರೂಪಾಯಿಗೆ ಮಾಡಿದ್ದೀರಾ. ಅದು ಒಂದು ಹಂತಲ್ಲಿದೆ. ಅದು ಆದಷ್ಟು ಬೇಗನೆ ಅದು ಮಾಡಿ ನಮ್ಮ ಭವನ ಕೆಲಸ ಒಂದು ಒಳ್ಳೆ ರೀತಿಯಿಂದ ಏನು ಆ- ನಾ- ತಾವು ಈ ರೋಡನ್ನು ಮಾಡಿದ್ರಿ, ಅದೇ ರೀತಿ ನಮ್ಮ ಭವನ ಕೆಲಸವನ್ನು ಆಗ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಯುಕೆ ಟಿವಿ ಕರ್ನಾಟಕ. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.